ಜಂಪ್ ಜಂಪ್ ಮಾಡು ಮಾಡಿ ಎದುರ್ಕೊಂಡು ಮಾಡಪ್ಪ. ಬಚ್ಚೋಗಿದ್ರೆ ಹಾ ಹ್ಞೂ ಮನೆಗೆ ತಗೊಂಡು ಹೋಗ್ಬಾರ್ದು ಇಲ್ಲಿಂದ, ದೇವ್ರು ಆಮೇಲೆ ಶಾಪ ಕೊಟ್ಬಿಡುತ್ತೆ ಅಷ್ಟೇ.
ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಒಳ್ಳೆ ಈಜಾಣ ಬಂದಿದ್ದು, ಸಿಕ್ಕಾಪಟ್ಟೆ ಬಿಸಿಲು, ಮಕ್ಕಳನ್ನೆಲ್ಲ ಕರ್ಕೊಂಡು ಸ್ನಾನ ಮಾಡೋದ ಅಂತ ಬಂದಿದ್ದೀವಿ. ಸೊ ಅಂದ್ರೆ ಆ್ಯಕ್ಚುಲಿ ನಾವು ಬರ್ತಾ ಇದ್ವು ಅವಾಗವಾಗ, ಸುಮಾರು ಮುಕ್ಕಾಲು ಅಷ್ಟು ದೂರ ಹೋಗ್ತಾ ಇದ್ವು. ಈಗ ನೋಡೋಣ ಎಷ್ಟು ದೂರ ಹೋಗೋಕ್ಕಾಗುತ್ತೆ ಏನೋ ಗೊತ್ತಿಲ್ಲ, ಈಗ ಶಕ್ತಿ ಇಲ್ಲ ಬಾಡಿಲಿ. ಸೊ ಬನ್ನಿ ಇವಾಗ ಎಷ್ಟು ದೂರ ಆಗುತ್ತೆ ಅಷ್ಟು ದೂರ ಈಜಾಡ್ಕೊಂಡು ಹೋಗ್ತೀವಿ. ಸೊ ಏ ಉಷ್, ಬಿದ್ದು ಏನಂದ್ರೆ ನೋಡಿ ಮನುಷ್ಯ ಇಟ್ಕೊಂಡು ಬರಗಂಟ ಇಲ್ಲಿ ಒಂದು
ಕೂತ್ಕೋ ಮನುಷ್ಯ ನೀನುವೆ. ಹ್ಮ್.
ಸ್ನೇಹಿತರೆ, ಅಂತೂ ಇಂತೂ ಸುಮಾರು ದೂರ ಹೋದೆ. ಏನಂದರೆ ಈಜು ಹೊಡಿಬೇಕಾದ್ರೆ ತುಂಬ ಸ ಇದು ಮಾಡಬಾರ್ದು, ಸುಸ್ತಾಗಬಾರ್ದು, ಎರ್ರಾ ಬೇರೆ ಈಜು ಹೊಡಿಬಾರ್ದು. ಸ್ಮೂತಾಗಿ ನಾನು ಒಂದು ಈಜು ಹೊಡಿಯೋ ಟೆಕ್ನಿಕ್ ಕಲ್ತ್ಕೊಂಡೆ. ಯಾಕೆಂದರೆ ಚಿಕ್ಕ ವಯಸ್ಸಿಂದ ನಾನು ಈಜು ಹೊಡಿತಾ ಇದ್ನಲ್ಲ, ಸೊ ಅದರಿಂದ ನಮಗೆ ಪ್ರಾಕ್ಟೀಸ್ ಇತ್ತು. ಸೊ ಸುಮಾರು ದೂರ ಹೋದೆ ನಾನು, ಅಲ್ಲಿ ಗಂಟ ಹೋಗೋ ತನಕ ಸುಸ್ತಾಗ್ಬಿಡ್ತು. ಸೊ ಅದಾದಮೇಲೆ ಆಳನೂ ಇರಲಿಲ್ಲ. ಸೊ ಅಲ್ಲಿ ಗಂಟ ಈಜು ಹೊಡ್ಕೊಂಡೇ ಹೋದೆ. ಸೊ ಏನಂದರೆ ಮೊದಲೆಲ್ಲ ನಾವು ತುಂಬ ಚಿಕ್ಕವರಿದ್ದಾಗ ಹತ್ತು ಸೆತ್ತೆ ಕಾಣ್ತಿದ್ವಿ ನೋಡಿ, ಅಲ್ಲಿ ಗಂಟನೂ ಹೋಗ್ತಾಯಿದ್ವು. ಆ ಸೆತ್ತೆ ನೋಡ್ಬಿಟ್ಟು ಅಲ್ಲೇ ನಿಂತ್ಕೊಂಡು ವಾಪಸ್ ಬರ್ತಾಯಿದ್ವು. ಸೊ ಅವಾಗ ಅಷ್ಟೊಂದು ಈ ಅಲ್ಲಿ ಗಂಟ ಹೋಗಿದ್ದು ಅದೇ ಇದ್ರಲ್ಲಿ ವಾಪಸ್ ಬರ್ತಾಯಿದ್ವು, ಆಚೆ ಕಡೆಗೆ ಹೋಗ್ತಾ ಇರಲಿಲ್ಲ. ಸೊ ಇವಾಗೆಲ್ಲ ಏನಂದರೆ ಪ್ರಾಕ್ಟೀಸ್ ತಪ್ಪೋಗ್ಬಿಟ್ಟಿದೆ. ಸೊ ನೋಡೋಣ, ಹಿಂಗೇನೆ ವಾರ ವಾರಕ್ಕೊಂದ್ಸಲಿ ಬಂದು ಈಜು ಹೊಡೆದ್ರೆ ಒಂದು ಪ್ರಾಕ್ಟೀಸ್ ಬರುತ್ತೆ, ಆಗುತ್ತೆ. ಸೊ ನಾವು ಎಷ್ಟೇ ಹೊಳೆ ಎಷ್ಟೇ ತುಂಬ ನೀರಲ್ಲೂ ಈಜು ಹೊಡಿತಾ ಇದೆ. ಸೊ ಅವಾಗೆಲ್ಲ ಹೋಗ್ತಾಯಿದ್ವು, ಫ್ರೆಂಡ್ಸ್ ಎಲ್ಲ ಇದ್ದರು, ವಾರಕ್ಕೊಂದ್ಸಲಿ ಒಂದು ಸ್ವಲ್ಪ ಕ್ರೇಜ್ ಇತ್ತು ಅವಾಗ ಮಕ್ಕಳು. ಸೊ ಇವಾಗೆಲ್ಲ ತಪ್ಪೋಗ್ಬಿಟ್ಟಿದೆ ಈ ಕೆಲಸ ಅದು ಇದು ಅಂದ್ಬಿಟ್ಟು. ಸೊ ಎಷ್ಟೋ ದೂರ ಹೋಗಿ ಆಮೇಲೆ ವಾಪಸ್ ಬಂದ್ಬಿಟ್ಟೆ. ಸೊ ನೋಡಿ ಎಲ್ಲ ಈಜು ಹೊಡಿತಾವ್ರೆ. ಮುಳ್ಕೋಬೇಡ, ನೀರೊಳಗಡೆ ಮುಳುಗು. ಹಾ ಡಬ್ಬ ಐಸ್ ಕ್ರೀಮಾ? ಹೋ
ಏಯ್.
ಏನೇನೋ ಮಾಡ್ತಾನೆ ಅವನು ಉಂಡ. ಸಾಕು ಸಾಕು ಮನಿ ಸಾಕು, ನಾಳೆ ಆಮೇಲೆ ಜ್ವರ ಬಂದ್ಬಿಡುತ್ತೆ ನಿನಗೆ. ನೀನು ಎದುರ್ಕೋತೀಯ ಸುನೆ, ನೀನು ಬಾ ಸುನೆ, ಮುಂದಕ್ಕೆ ಬಾ ಬಾ. ನಡುಕ್ತಾ ಇದ್ರಲ್ಲ ಅವಾಗ ನೋಡೋ ಸೆಕೆ ಸೆಕೆ ಹೊಡಿತದೆ. ಬೇಡ, ಏನಕ್ಕೆ ಇದು ಕೊಡ್ಬೇಕಂತೆ. ನೀರೊಳಗಡೆ ಮುಳುಗು ಮುಳುಗು ನೀರೊಳಗಡೆ. ಲ ಲ ಲ ಲ ರಜ ನಿಧಾನ ಕೊಡು, ನೆತ್ಕೊಡು. ಯಾಕ ಒಳಗಡೆ ನೀರೊಳಗಡೆ ಮುಳುಗು ಮುಳುಗಿ ಎರಡು ನಿಮಿಷ. ಹಾ ಮುಳುಗು ಮನುಷ್ಯ, ಮುಳುಗು. ಈಜೋಡಿ ಹಂಗೆ ಹೊಡಿ ಮನುಷ್ಯ, ಏನಿಲ್ಲ ಎದುರ್ಕೋಬೇಡ್ದು. ನೀರೊಳಗೆ ಹೊಡಿ ಕಲಿತಾ ಕಲಿತಾನೆ ಬರೋದು ನೀರೊಳಗೆ. ಮುಳುಗು ಮುಳುಗು ಹಂಗೆ ಮುಳುಗು. ನಾನು ಇಡೀ ಮುಳುಗು, ತಲೆ ಕೆಡ್ಸ್ಕೊಬೇಡ. ನಿಂಗೆ ಈಜು ಕಲ್ಸ್ಕೊತೀನಿ ನಾನು ನೀಟಾಗಿ. ಮುಳುಗಿ ಎದುರ್ಕೋಬೇಡ, ಹೊಡಿ ಹಂಗೆ ಹಿಡ್ಕೊ, ಹೊಡಿ ಅದನ್ನ ಹಿಡ್ಕೊಂಡು ಬರೇ ಮುಂದಕ್ಕೆ ಬರೇ, ಈಗ ಮುಂದಕ್ಕೆ ಬರೇ, ಹಿಡ್ಕೊ ಬರೇ. ಅವನೊಬ್ಬ ಜಂಪ್ ಜಂಪ್ ಮಾಡು ಮಾಡಿ ಎದುರ್ಕೊಡು ಮಾಡಪ್ಪ. ರಚ್ಚು ಆಗಿದ್ರೆ ಈಗ ನಾಲ್ಕೈದು ಸಲ ಮುಳುಗ್ಬಿಡೋಳು ಈಗ. ಹೊಡಿ ಹೊಡಿ ಈಜು ಹೊಡಿ ಮನುಷ್ಯ, ಕಲ್ತ್ಕೋ. ಯಾವಾಗ ಹೊಡೆಯೋದು ನೀನು ಕಲಿಯೋದು.
ಸ್ನೇಹಿತರೆ, ಮನೇಲಿ ಸಿಕ್ಕಾಪಟ್ಟೆ ಸೆಕೆ, ಏನು ಮಕ್ಕಳೆಲ್ಲ ಬೆವರ್ತಾ ಇದ್ರು. ಫುಲ್ಲು ಸೆಕೆ ಅಂದರೆ ಸೆಕೆ, ಆಚೆನೂ ಬರೋಕ್ಕಾಗಲ್ಲ, ಒಳಗಡೆನೂ ಇರೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಹೊಳೆ ಹತ್ರ ಬಂದ್ವಿ. ಆ್ಯಕ್ಚುಲಿ ಏನಂದರೆ ನದಿ ಹತ್ರ ಬರ್ತಾ ಇದ್ದಂಗೆ ಕೂಲ್ ಆಗೋಯ್ತು. ಎಷ್ಟೇ ಬಿಸಿಲಿರಲಿ, ಎಷ್ಟೇ ಬೇಸಿಗೆ ಇರಲಿ, ಆ ನೀರು ನೀರ ಹತ್ರ ಬಂದುಬಿಟ್ರೆ ಬಾಡಿ ಕೋಲ್ಡ್ ಆಗಿಬಿಡುತ್ತೆ. ಸೊ ನೋಡಿ ಎಷ್ಟು ಸಖತ್ತಾಗಿದೆ ಅಂದರೆ ಸ್ನಾನ ಮಾಡ್ತಾಯಿದ್ದೆ, ಎದ್ದೇಳೋಕ್ಕೆ ಮನಸ್ಸಾಗ್ತಿರ್ಲಿಲ್ಲ. ಅಷ್ಟೊತ್ತು ಗಂಟೆ ಸ್ನಾನ ಮಾಡ್ತಾನೇ ಇದ್ವು. ನನ್ನ ಮಗನ ಕರ್ಕೊಂಡು ಅವನಿಗೂ ಈಜು ಕಲಿಸ್ಕೊಡ್ತಾ ಇದ್ದೆ, ಹೆದರ್ಕೋತಾ ಇದ್ದ ಅವನು. ಸೊ ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡಿದ್ರು.
ಥರ ಬಂದಿರೋದವನು, ಅದಕ್ಕೆ ಎದುರ್ಕೋತಾವನೆ, ಸಿಕ್ಕಾಪಟ್ಟೆ ನಡುಕ್ತಾನೆ. ಆಂಟಿ ಇಟ್ಕೊಬಿಡ್ತಾರೆ ಆಮೇಲೆ. ಹೊಡಿ ಹೊಡಿ ಹೊಡಿ. ನೀರೊಳಗೆ ಬಿದ್ಮೇಲೆ ಎದುರ್ಕೋಬಾರ್ದು, ನೆಗಿಬೇಕು ನೀನೇ. ಸುಮ್ಮನೆ ಏನಕ್ಕೆ ಎದುರ್ಕೋತೀಯಾ? ನೋಡಲ್ಲ ಅವನು ಅನೀಶ್ ಹೆಂಗ್ ಆಡ್ತಾನೆ.
ಇಲ್ಲಿಂದ ಬಂದು ಅಲ್ಲಿಂದ ಬಂದು ಇಲ್ಲಿ
ಇಟ್ಕೊಳ್ಳೆ ನನ್ನ ನಡಿ ಹಂಗೆ ಹಿಂದಕ್ಕೆ ಮುಳುಗ್ಬಿಟ್ಟು ಆಮೇಲೆ ಆಮೇಲೆ ಹಿಂದ್ಗಡೆ ಆಳ ಐತೆ ಅಲ್ಲಿ ನೋಡಲ್ಲ, ಹಿಂದ್ಗಡೆ ಹೆಂಗ್ ಕಾಣ್ತೈತೆ ಎಲ್ಲ, ಎಷ್ಟು ಚೆನ್ನಾಗೈತೆ. ಹಂಗೆ ನಡಿ, ಈಜೊಡ್ಕೊ ನಡಿ. ನಾನು ಹಿಡ್ಕೊ ಒಂದು ಕೈಲಿ, ಒಂದು ಕೈಲಿ ನಾನು ಹಿಡ್ಕೊ ಹೇಳ್ತೀನಿ.
ಹುಡುಕ್ತಿದ್ದೀನಿ ನಾನು, ಹುಡುಕ್ತಿದ್ದೀನಿ ಇಲ್ಲ
ಹಾಂ ಮುಳುಗ್ತಾ ಇದೆಯಾ? ಆಳ ಇಲ್ಲ ಕಡೆ. ಬಾರೆ ಹಿಂಗೆ ಬಾರೆ.
ಆಂಟಿ.
ಕತೆ ನೋಡಿ ಇವಾಗ ಎಷ್ಟು ಎಷ್ಟು ದೂರ ಬಂದ್ಬಿಟ್ಟಿದೆ ಮನುಷ್ಯ ನೀನು. ನೀರೊಳಗೆ ಇಳಕ್ಕೆ ಎಳಿಕತ್ತ ಇದೆ. ನಡಿ ನಡಿ ಹಂಗೆ ನಡಿ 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 ಹೊಡಿ ನಡಿ ನಡಿ ಹಂಗೆ ನಡಿ. ನೋಡಲಿ ಆ ಹುಡ್ಗ ಹೆಂಗ್ ಹೊಡಿತೈತೆ.
ಸಾಕೀಗ ಬಿಟ್ಬಿಡೋಣ ಲಾಸ್ಟಲ್ಲಿ. ನೋಡಿ ಮೀನಿಂಗ್ ಪಾಪ ಒದಾಡ್ತೈತೆ ಇದು. ನೋಡಿ ಹಾ ಹ್ಞೂ ಮನೆಗೆ ತಗೊಂಡು ಹೋಗ್ಬಾರ್ದು ಇಲ್ಲಿಂದ, ದೇವ್ರು ಆಮೇಲೆ ಶಾಪ ಕೊಟ್ಬಿಡುತ್ತೆ ಅಷ್ಟೇ. ಅನೀಶ್ ಮೀನ್ ನೋಡ್ರಪ್ಪ ಎಷ್ಟು ದೊಡ್ಡದಾಗೈತೆ. ಬಾ ಏ ಮುಚ್ಚಬೇಡ ನಿನಗೆ, ಮುಚ್ಚಾಗಿ ಮನುಷ್ಯ ಗಾಳಿ ಆಡ. ಅಯ್ಯೋ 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 ಏ ಆ ಮೀನು ಬಿಡು ಇಟ್ಕೊಳಕ್ ಬರಲ್ವಲ್ಲ ಅನೀಶ ನಿನಗೆ. ಲೇ ಹುಳ ಕೈಯಲ್ಲಿ ಬಿಟ್ಟು ಮನುಷ್ಯ ಎಗ್ರು ಬಿಡುತ್ತೆ, ಆಮೇಲೆ ಎಗ್ರು ಬಿಡುತ್ತೆ ಬಿಡು. ಇಟ್ಕೊ ಇಟ್ಕೊಳಕ್ ಶಕ್ತಿ. ಅಯ್ಯೋ ಮೂರು ಫಿಶ್ ಅನೀಶು ಸುನೈ ಮೋನಿಷಾ ಮೂರು ಕೈ ಹಾಕ್ಬಾರ್ದು ತಿನ್ನು, ಲಾಸ್ಟಿಗೆ ಬಿಟ್ಬಿಡೋಣ ಸರಿನಾ?
ಸೊ ಏನಂದರೆ ಮೊಬೈಲ್ ತೊಗೊಂಡು ತುಂಬ ಆಳ ಇರೋ ಕಡೆ ಹೋದೆ, ತುಂಬ ಆಳ ಇರೋ ಕಡೆ ಈಜು ಹೊಡ್ಕೊಂಡು ಬಂದೆ. ಸೊ ಏನಿಲ್ಲ ಅಂದರೆ ಮುಕ್ಕಾಲು ಪರ್ಸೆಂಟು ಆಳ ಇರುತ್ತೆ, ಒಂದು ಕಾಲು ಪರ್ಸೆಂಟ್ ಮಾತ್ರ ಆಳ ಕಡಿಮೆ ಇರುತ್ತೆ. ಸೊ ನೋಡಿ ಸುತ್ತಮುತ್ತ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಇಲ್ಲಿ ನೋಡಿದ್ರೆ ತುಂಬ ಇಲ್ಲ ಅಂದರೂ ಒಂದು ಕಾಲು ಭಾಗ ಹೋಗಿದ್ದೆ. ಸೊ ಈಜು ಹೊಡ್ಕೊಂಡು ಒಂದು ಅರ್ಧ ಭಾಗ ಹೋಗ್ಬೋದು. ಸೊ ಏನಂದರೆ ಇವಾಗೆಲ್ಲ ಅಷ್ಟು ಶಕ್ತಿ ಇಲ್ಲ ಹೋಗೋಕ್ಕೆ, ಅದಕ್ಕೋಸ್ಕರ ಎಷ್ಟಾಗುತ್ತೋ ಅಷ್ಟು ಈಜು ಹೊಡ್ಕೊಂಡು ಈಜು ಹೊಡಿತಾ ಇದ್ರೆ ಅಂದರೆ ಕೈ ಕಾಲು ನೋವೆಲ್ಲ ಕಡಿಮೆ ಆಗುತ್ತೆ. ಸೊ ಈಜು ಹೊಡಿದ್ರೆ ಒಂದು ಬಾಡಿ ಫ್ರೀ ಆಗುತ್ತೆ. ಎಲ್ಲರೂ ಎಂಜಾಯ್ ಮಾಡ್ತಾಯಿದ್ರು. ಸೊ ಎಲ್ಲ ಹೊರಗಡೆ ಬಂದಿದ್ರು. ಸೊ ಈ ಸಲ ಭಾನುವಾರ ಸ್ವಲ್ಪ ಜನ ಕಡಿಮೆನೇ, ಯಾಕೆಂದ್ರೆ ತುಂಬ ಬಿಸಿಲಿದೆ ಅಲ್ವಾ. ಸೊ ಅದಕ್ಕೋಸ್ಕರ ಎಲ್ಲರೂ ಜನ ಕಡಿಮೆನೇ. ಸೊ ನೋಡಿ ಮನುಷ್ಯರಿಗೆ ಮೀನಿನ ಮಾಂಸ ಇಷ್ಟ ಆದರೆ ಮೀನುಗಳಿಗೆ ಮನುಷ್ಯನ ಮಾಂಸ ಇಷ್ಟ ಅಂದ್ಬಿಟ್ಟು ನನ್ನ ಕಾಲನ್ನೇ ಕಡಿತೈತೆ. ಎಲ್ಲನೂ ಕಾಲೆಲ್ಲ ಕಡ್ದು ಕಡ್ದು ಹಾಕ್ಬಿಡ್ತು. ಒಂದು ಐದು ನಿಮಿಷ ಬಿಟ್ಟರೆ ತಿಂದಾಕೆ ಬಿಡ್ತು.
ಸೊ ನೋಡಿ ಜನಗಳಿಗೆ ಎಷ್ಟು ಹೇಳಿದ್ರು ನೋಡಿ ಎಷ್ಟೆಲ್ಲ ಗಲೀಜು ಹೆಂಗೆ ಮಾಡ್ಬಿಡ್ತಾರೆ. ಡೈಪರ್ಸ್ಗಳೆಲ್ಲ ಹಾಕ್ಬೇಡ ಅಂತ ನೋಡಿ ಇಲ್ಲಿ ಜನ ಇದರಲ್ಲೇ ಸ್ನಾನ ಮಾಡುತ್ತಾರೆ. ಏನು ಜನಗಳು ಬುದ್ಧಿ ಕಲ್ತೀರಿ ಇನ್ನುವೇ. ಸೊ ಇವಾಗ ತಾನೇ ತೆಪ್ಪ ಇತ್ತು, ಅವಾಗ ಕ್ಲೀನ್ ಮಾಡಿದ್ದಾರೆ. ಸೊ ನೋಡಿ ಎಲ್ಲ ಹೆಂಗೆ ಕಚ್ಚಡ ಎಲ್ಲ ಎಸ್ತಿದ್ದಾರೆ. ಸೊ ಇದೇ ನೀರಲ್ಲಿ ಸ್ನಾನ ಮಾಡೋದು, ಇದೇ ನೀರು ಕುಡಿತಾರೆ, ಇದಕ್ಕೆ ರೋಗಗಳು ಬರೋದು. ಸೊ ನೋಡಿ ಈ ಥರ ಮಾಡಿಬಿಟ್ಟು ದಯವಿಟ್ಟು ಯಾರು ಮಕ್ಕಳು ಮರಿ ಕರ್ಕೊಬಂದವರು ಎಲ್ಲ ಕಡೆನೂ ಡೈಪರ್ಸ್ ಡೈಪರ್ಸ್ ಡೈಪರ್ಸು. ಲೋಫರ್ಸ್ಗಳು ನೋಡಿ ಹೆಂಗೆ ಹಿಂಗೆಲ್ಲ ಹಾಕೋರೆ ಕಚಡಗಳು. ಬಂದು ಇಲ್ಲಿ ಡಸ್ಟ್ಬಿನ್ ಇದೆ, ಇಲ್ಲಿ ಡಸ್ಟ್ಬಿನ್ಗೆ ಹಾಕ್ಬೇಕು ತಾನೆ. ನೋಡಿ ಇದೆಲ್ಲ ಡಸ್ಟ್ಬಿನ್ ಅದು ಅಲ್ಲಿ ಇರೋದೆಲ್ಲ ಡಸ್ಟ್ಬಿನ್ಗೆ ಹಾಕಿ. ಏನು ನೋಡಿ ಹಿಂಗೆ ಹಾಕ್ಬಿಟ್ಟಿದ್ದಾರೆ, ನೀರೊಳಗೆ ಹೊಂಟೋಗುತ್ತೆ ನೋಡಿ. ಇದೆಲ್ಲ ನೀರೊಳಗಡೆ ಇತ್ತು, ಎಲ್ಲ ಮೇಲ್ಗಡೆ ಹಾಕಿದ್ದಾರೆ. ಎಲ್ಲಂದ್ರೆ ಅಲ್ಲಿ ಎಲ್ಲಂದ್ರೆ ಜನ ಸ್ನಾನ ಮಾಡೋರ್ಗು ಅಸಹ್ಯ ಆಗುತ್ತೆ ಗುರು. ಥು, ಲೋಫರ್ ನನ್ನ ಮಕ್ಕಳು.
ಸೂಪರ್ ಆಗಿದೆ. ಬನ್ನಿ ಇವಾಗ ಬೇಸಿಗೆ ಟೈಮಲ್ಲಿ ಒಳ್ಳೆ ಸಖತ್ತಾಗಿದೆ ಮಾತ್ರ. ಸೊ ನೋಡಿ ಅಲ್ಲಿ ಗಂಟೆ ಈಜು ಹೊಡ್ಕೊಂಡು ಹೋಗ್ತಾರೆ. ಸೊ ಮೊದಲೆಲ್ಲ ಅಲ್ಲಿಗೆ ಹೋಗ್ತಾ ಇದ್ವು, ಸೊ ಇವಾಗ ಆಗಲ್ಲ.
ಅಯ್ಯೋ
ಸೊ ಓಕೆ, ಇಷ್ಟು ದೊಡ್ಡದಾಗಿ ಬೋರ್ಡ್ ಹಾಕೋರೆ, ಎಲ್ಲ ಅನ್ಎಜುಕೇಟೆಡ್ ಬಿಡೋದು ಅನ್ಸುತ್ತೆ. ಎಲ್ಲ ಬಟ್ಟೆಗಳನ್ನೆಲ್ಲ ಗಲೀಜು ಮಾಡಿ ಮಾಡಿ ಹೋಗ್ತಾವ್ರೆ ಅತ್ತಾಗೆ. ಓಕೆ,
ಸೊ ಓಕೆ, ಇವತ್ತು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋಲಿ ಸಿಗ್ತೀನಿ ಅಂತ ಅಲ್ಲಿ ಗಂಟ ಕಾಯ್ತಾ ಇರಿ. ಟೇಕ್ ಕೇರ್, ಬಾಯ್ ಬಾಯ್. ಮತ್ತೆ ಒಂದು ವಿಡಿಯೋ ನಾನು ಇಲ್ಲೇ ಇರ್ತೀನಿ. ಬಾಯ್.
ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅನ್ನು ಹೇಳು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅನ್ನು.
ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ಗೆ ಯಾರು ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. <laughs>